ಅನಾರೋಗ್ಯದಿಂದ ಮೃತಪಟ್ಟ ಪರಿಶಿಷ್ಟ ಜಾತಿ ಅಲೆಮಾರಿ ಕೊರಚ ಸಮುದಾಯದ ವ್ಯಕ್ತಿಯೊಬ್ಬರ ಮೃತದೇಹವನ್ನು ಹೂಳಲು ಸ್ಮಶಾನವಿಲ್ಲದ ಕುಟುಂಬಸ್ಥರು ನೂರಾರು ಕಿಲೋಮೀಟರ್ ದೂರದ ದಾವಣಗೆರೆಗೆ ಮೃತದೇಹ ಕೊಂಡೊಯ್ದು ಅಮಾನವೀಯ ಘಟನೆ ಮೈಸೂರಿನ ನರಸೀಪುರದಲ್ಲಿ ನಡೆದಿದೆ. ಟಿ ನರಸೀಪುರ ಟೌನಿನ ಹೊಸ ರೇಷ್ಮೆಗೂಡಿನ ಎದುರು ಮಾರ್ಕೆಟ್ ರಸ್ತೆ ನಿವಾಸಿ ಪರಿಶಿಷ್ಟ ಜಾತಿ ಅಲೆಮಾರಿ ಕೊರಚ ಜನಾಂಗದ 50 ವರ್ಷದ ರತ್ನಮ್ಮ ಎಂಬುವರು ಅನಾರೋಗ್ಯದಿಂದ ನಿನ್ನೆ ಮೃತಪಟ್ಟಿದ್ರು. ಹೂಳಲು ಸ್ಥಳವಿಲ್ಲದ ಕಾರಣ ರತ್ನಮ್ಮನವರ ದೇಹವನ್ನ ಅವರ ಕುಟುಂಬದ ಸದಸ್ಯರು ತವರೂರು ದಾವಣಗೆರೆಗೆ ತೆಗೆದುಕೊಂಡು ಹೋಗಿದ್ದಾರೆ. ಸುಮಾರು 35 ವರ್ಷಗಳ ಹಿಂದೆ ದಾವಣಗೆರೆಯಿಂದ ವಲಸೆ ಬಂದ ರತ್ನಮ್ಮನವರ ಕುಟುಂಬಸ್ಥರು ತಿ ನರಸೀಪುರ ಪಟ್ಟಣದ ಈಗಿನ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದ ಮುಂಭಾಗದಲ್ಲಿ ಅರ್ಧ ಗುಂಟೆ ಜಾಗ ಖರೀದಿಸಿ ವಾಸವಿದ್ದರು. ಕಬಿನಿ ನದಿಗೆ ನೂತನ ಸೇತುವೆ ನಿರ್ಮಾಣ ಸಮಯದಲ್ಲಿ ಸ್ವಂತ ಜಾಗವನ್ನ ಕಳೆದುಕೊಂಡು ಬೀದಿಗೆ ಬಿದ್ದಿದ್ದ ರತ್ನಮ್ಮನ ಕುಟುಂಬಸ್ಥರು ಖಾಸಗಿ ಜಮೀನಿನಲ್ಲಿ ಬಾಡಿಗೆ ಪಾವತಿಸುತ್ತಾ ಜೋಪಡಿ ನಿರ್ಮಿಸಿಕೊಂಡು ವಾಸವಿದ್ರು. ಜೀವನೋಪಾಯಕ್ಕಾಗಿ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ತಲೆ ಕೂದಲು, ಬಟ್ಟೆ ಪಿನ್ನು ವ್ಯಾಪಾರ ಮಾಡಿಕೊಂಡಿದ್ರು. ಇತ್ತೀಚೆಗೆ ಮೃತಪಟ್ಟ ಗಂಡನ ಸಾವಿನಿಂದ ಕಂಗಾಲಾಗಿದ್ದ ರತ್ನಮ್ಮ ತನ್ನ ತಮ್ಮ ಕೊಟ್ರೇಶನೊಂದಿಗೆ ವಾಸವಾಗಿದ್ರು. ವಾಸಿಸಲು ಸ್ವಂತ ಸ್ಥಳವಿಲ್ಲದೆ ಮೃತಪಟ್ಟಾಗ ಹೂಳಲು ಸ್ಮಶಾನವಿಲ್ಲದೆ ಸ್ವಂತ ಸೂರಿಗಾಗಿ ಹೋರಾಡುತ್ತಾ ತಲೆ ಕೂದಲು, ಬಟ್ಟೆ ಪಿನ್ ವ್ಯಾಪಾರ ಮಾಡುತ್ತಾ ಬಡತನದಲ್ಲಿಯೇ ರತ್ನಮ್ಮ ಬದುಕು ಸವೆಸುತ್ತಿದ್ರು. ಆದರೆ ಅನಾರೋಗ್ಯದಿಂದ ರತ್ನಮ್ಮ ಜನವರಿ 8ರಂದು ಅಕಾಲಿಕ ಮರಣ ಹೊಂದಿದ್ರು. ಆದರೆ ಅವರ ಮೃತದೇಹವನ್ನ ಹೂಳಲು ಸ್ಥಳವಿರಲಿಲ್ಲ. ತಾನು ವಾಸವಿದ್ದ ಊರಿನಲ್ಲಿ ಹೂಳಲು ಸ್ಥಳವಿಲ್ಲದೆ ಸಾವಿರಾರು ರೂಪಾಯಿಗಳನ್ನು ಖರ್ಚು ಮಾಡಿ ನೂರಾರು ಕಿಲೋಮೀಟರ್ ದೂರದಲ್ಲಿರುವ ತವರೂರು ದಾವಣಗೆರೆಗೆ ಮೃತದೇಹ ಕೊಂಡೊಯ್ಯುವಂತಾಗಿದ್ದು ನಾಗರಿಕ ಸಮಾಜದ ದುರಂತವಾಗಿದೆ. ಸ್ಥಳೀಯ ಆಡಳಿತ ಕೂಡ ಶೋಷಿತ ಸಮುದಾಯದ ಈ ಕುಟುಂಬಗಳಿಗೆ ಮೂಲಭೂತವಾಗಿ ನೀಡಬೇಕಾದ ಸೂರು, ಸ್ಮಶಾನ ಮುಂತಾದವನ್ನ ನೀಡದೆ ಅನ್ಯಾಯವೆಸಗಿದೆ.